ಇವತ್ತು ಸೊರಬ ನಮ್ಮ ಶಾಸಕ ಮಿತ್ರರು ಒಬ್ಬರು ಹೇಳಿ ಮಾತನಾಡಿ ಹೋದರು. ಸೊರಬ ಒಂದು ಕಾಲದಲ್ಲಿ ನಾನು ಭಾಳ ಹಿಂದೆ ನೋಡಿದ್ದೆ, ಏನೋ ಒಂದು ಥರ ಇತ್ತು. ಕೆಲವೇ ವರ್ಷಗಳಲ್ಲಿ ಇದರ ಬದಲಾವಣೆಯ ಚಿತ್ರಣವನ್ನು ನಾವು ನೋಡಿದ್ದೀವಿ ಅಂತೇಳಿ. ನಮ್ಮೆಲ್ಲರಿಗೂ ಕೂಡ ಅದೇ ಗುರಿ, ಸೊರಬ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಆಗಬೇಕು. ಯಾಕಾಗಬೇಕು? ಸೊರಬ ಕ್ಷೇತ್ರ ಮುಖ್ಯಮಂತ್ರಿ ಬಂಗಾರಪ್ಪನವ್ರನ್ನ ಕೊಟ್ಟಿರ್ತಕ್ಕಂಥ ಕ್ಷೇತ್ರ. ಮುಖ್ಯಮಂತ್ರಿಯನ್ನ ಇಟ್ಕೊಂಡು, ಮುಖ್ಯಮಂತ್ರಿ ಇಟ್ಕೊಂಡು ನಮ್ಮ ರೈತರಿಗೆ, ನಮ್ಮ ಬಡವರಿಗೆ, ಯುವಕರಿಗೆ, ಅಕ್ಕ ತಂದಿರ ತಾಯಿಂದರಿಗೆ ಇನ್ನೂ ಕೂಡ ಅವ್ರ ಮೂಲಭೂತ ಸೌಕರ್ಯನ ಕೊಡೋದ್ರಲ್ಲಿ ನಾವೆಲ್ಲೋ ಇನ್ನೂ ಕೂಡ ನಮ್ಮ ಜಂಜಾಟಗಳಲ್ಲಿ ಇದ್ದೀವಲ್ಲ ಅಂತಕ್ಕಂಥ ಭಾವನೆಗಳು ನಾವೆಲ್ಲರೂ ಇದ್ವಿ. ಆ ಕಾರಣಕ್ಕೋಸ್ಕರ ಪಣ ತೊಟ್ವಿ. ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ ರಾಘವೇಂದ್ರ ಅವರು ಮತ್ತು ನಾವು ಜೊತೆಗೂಡ್ಕೊಂಡು ಮತ್ತೊಂದಿರಲಿ, ಅಭಿವೃದ್ಧಿನ ಮಾತ್ರ ನಾವೆಲ್ಲೂ ಕೂಡ ಕುಂಠಿತ ಮಾಡಬಾರ್ದು ಶಿವಮೊಗ್ಗ ಜಿಲ್ಲೆಯಲ್ಲಿ, ಸೊರಬ ಕ್ಷೇತ್ರದಲ್ಲಿ ಮತ್ತು ಉಳಿದಿರ್ತಕ್ಕಂಥ ಕ್ಷೇತ್ರದಲ್ಲಿ ಅಂತೇಳಿ ತೀರ್ಮಾನ ಮಾಡಿ ನೇರವಾಗಿ ಅಭಿವೃದ್ಧಿಯನ್ನೇ ಮೊದಲನೇ ಸ್ಥಾನದಲ್ಲಿ ಇಟ್ಕೊಂಡ್ವಿ. ಭ್ರಷ್ಟರಹಿತವಾಗಿರ್ತಕ್ಕಂಥ ಆಡಳಿತ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಆದರೆ ಯಾವ ಅಭಿವೃದ್ಧಿಯನ್ನ ಇವತ್ತು ಜನ ಒಂದು ಉತ್ತುಂಗಕ್ಕೆ ತಗೊಂಡು ಹೋಗಿ ನಿಲ್ಲಿಸಿದ್ರು, ಚುನಾವಣೆಗಳು ಪ್ರಜಾಪ್ರಭುತ್ವದಲ್ಲಿ ನೀಡ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲರೂ ತಲೆಬಾಗಬೇಕಾಗುತ್ತೆ. ಎಲ್ಲೋ ಒಂದು ಹತ್ರ ನಾವು ಜಾರಿದ್ದೀವಿ, ಕಳ್ಕೊಂಡಿದ್ದೀವಿ ಅಂದ ತಕ್ಷಣವೇ ನಾವು ಯಾರೂ ಕೂಡ ದ್ವೇಷವನ್ನು ಮಾಡ್ತಕ್ಕಂಥ ಅಥವಾ ಈ ಅಭಿವೃದ್ಧಿಯನ್ನು ನಿಲ್ಲಿಸಿ ಕುಂಠಿತ ಮಾಡಬೇಕು ಅಂತಕ್ಕಂಥ ಉದ್ದೇಶ ನಮ್ಗೆ ಯಾರಿಗೂ ಕೂಡ ಇಲ್ಲ. ಯಾಕಂದರೆ ನಮಗೆ MP ಅವರಿದ್ದಾರೆ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ ಮತ್ತು ಯಾವುದೇ ಕಾರಣಕ್ಕೂ ಕೂಡ ರಾಜಕಾರಣದಲ್ಲಿ ದ್ವೇಷದ ಜ್ವಾಲೆಯನ್ನು ಹತ್ತಿಸತಕ್ಕಂಥ ಅಥವಾ ಹಬ್ಬಿಸಿ ಊರೂರಲ್ಲಿ ಒಡಕು ಹಾಕ್ತಕ್ಕಂಥ ಕೆಲಸಗಳನ್ನು ಎಲ್ಲೂ ಕೂಡ ಮಾಡೋದಕ್ಕೆ ನಾವು ಹೋಗೋದಿಲ್ಲ ಮತ್ತು ಮಾಡೋದೂ ಇಲ್ಲ. ಆದರೆ congress ಏನು ಮಾಡ್ತಾ ಇದೆ ಇವತ್ತು? congress ಏನು ಮಾಡಿತ್ತು ಅಥವಾ ಅವ್ರು ಯಾವುದೇ ಪಕ್ಷದಲ್ಲಿ ಇದ್ರೂ ಕೂಡ ಏನನ್ನು ಮಾಡ್ತಾ ಇದ್ದಾರೆ? ನಾನು ಬಹಳ ಸೂಕ್ಷ್ಮವಾಗಿ ನನ್ನ ಎರಡೇ ಎರಡು ವಿಚಾರಗಳನ್ನು ಇಲ್ಲಿ ಹೇಳ್ತೀನಿ. ಇದೇ ಜಾಗದಲ್ಲಿ ಇವತ್ತು ದೊಡ್ಡ ಸಾಹೇಬರ ಇಲ್ಲಿ ಪ್ರತಿಮೆ ಇದೆ, ಅವರೇ ಇದ್ದಾರೆ ಅಂತೇಳಿ ನಾನು ಭಾವಿಸಿದ್ದೆ. ಯಾಕಂದರೆ ಸನ್ಮಾನ್ಯ ಯಡಿಯೂರಪ್ಪನವರು ಅದನ್ನು ಮುಖ್ಯಮಂತ್ರಿ ಆಗಿದ್ದಾಗ ಅನಾವರಣ ಮಾಡಿರ್ತಕ್ಕಂಥ ಇಬ್ಬರು ಯಜಮಾನರಿದ್ದಾರೆ, ಒಬ್ಬರು ಅಭಿವೃದ್ಧಿಯ ಹರಿಕಾರರಿದ್ದಾರೆ, ಜನ್ಮ ಕೊಟ್ಟಿರ್ತಕ್ಕಂಥ ನಮ್ಮ ತಂದೆಯವರು ಒಂದು ಮುಂದೆ ಇಟ್ಕೊಂಡು ಇವತ್ತು ಇದೇ ಜಾಗದಲ್ಲಿ ಅವರ ಹತ್ರ ನನ್ನ ಕಡೆಯ ಭಾಷಣ ಅಂತ ಹೇಳಿಬಿಟ್ಟು ಅವರ ಅಪದ್ವವನ್ನು ಹೇಳಿಸಿದ್ರು ಅವ್ರ ಬಾಯಲ್ಲಿ. ಇಲ್ಲ ಸಲ್ಲದ ಆಪಾದನೆಗಳನ್ನು ಅವತ್ತು ಮಾಡಿದರು. ಯಾತಕ್ಕೋಸ್ಕರ ಅಂದರೆ ಕ್ಷುಲ್ಲಕ ರಾಜಕಾರಣಕ್ಕೋಸ್ಕರ. ತಂದೆಯವ್ರನ್ನ ತಾಯಿಯವ್ರನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ ರಾಜಕಾರಣದ ಕ್ಷೇತ್ರ ಆಗಬಾರದು. ಎಲ್ಲೂ ಕೂಡ ತಂದೆ ತಾಯಿಗಳು ಕಣ್ಣಿಗೆ ಕಾಣ್ತಕ್ಕಂಥ ದೇವರು ಅಂತೇಳಿ ನಾವು ನೀವು ಬಂದಿದ್ದೀವಿ. ಈ ಕ್ಷಣಕ್ಕೂ ಕೂಡ ನಮ್ಮ ತಂದೆಯವರು ನಮ್ಮ ತಂದೆ ತಾಯಿಯವರೇ ನನಗೆ ಕಣ್ಣಿಗೆ ಕಾಣ್ತಕ್ಕಂಥ ದೇವರುಗಳು. ಆ ಸಮಾಜದಲ್ಲಿ ನಾವು ಹುಟ್ಟಿದ್ದೀವಿ, ಆ ಪರಂಪರೆಯಲ್ಲಿ ನಾವು ಹುಟ್ಟಿದ್ದೀವಿ. ಆದರೆ ಇವತ್ತು ನಡೀತಾ ಇರ್ತಕ್ಕಂಥದ್ದು ಅವರ ಹೆಸರಿನಲ್ಲಿ ಅವರನ್ನ ದುರುಪಯೋಗ ಮಾಡ್ಕೊಂಡು ಮಾಡಿದ್ರು. ನಮ್ಮ ತಾಯಿಯವರು ಹುಷಾರಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜಕೀಯಕ್ಕೋಸ್ಕರ ಕೀಮೋಥೆರಪಿ ಮಾಡಿ ಕ್ಯಾನ್ಸರ್ ಇರ್ತಕ್ಕಂಥ ಸಂದರ್ಭದಲ್ಲಿ ಭದ್ರಾವತಿನಲ್ಲಿ ಅವ್ರಿಗೆ ಕೀಮೋಥೆರಪಿ ಕರ್ಕೊಂಬಂದ್ಬಿಟ್ಟು ಆ್ಯಂಬುಲೆನ್ಸಲ್ಲಿ ನಿಲ್ಲಿಸ್ಬಿಟ್ಟು ಇವರು ಚುನಾವಣೆಯ ಪ್ರಚಾರವನ್ನು ಅವ್ರ ಹತ್ರ ಮಾಡಿಸಿದ್ರು. ನಮಗೆಲ್ಲರಿಗೂ ಕೂಡ ಅದ್ರ ದುಃಖ ಇದೆ. ಆದರೆ ರಾಜಕಾರಣವನ್ನು ಈ ವೇದಿಕೆಗಳಿಗೆ ಅಥವಾ ಇದಕ್ಕೆ ತಂದೆ ತಾಯಿಗಳನ್ನು ತಂದುಬಿಟ್ಟು ಆ ಇದಕ್ಕೆ ಜೋಡಣೆ ಮಾಡ್ತಕ್ಕಂಥ ಅವರ ಆಶೀರ್ವಾದ ಪಡಿಬೇಕು. ಅವರಿಂದ ನಾವೆಲ್ಲರೂ ಹುಟ್ಟಿದ್ದೀವಿ, ಅವರಿಂದನೇ ನಾವೆಲ್ಲರೂ ಈ ಕ್ಷೇತ್ರದಲ್ಲಿ ಬಂದಿದ್ದೀವಿ, ಅವರಿಂದನೇ ನಮ್ಮ ಉಸಿರು, ನಮ್ಮ ಜೀವ, ಇದು ನಮ್ಮ ಹೃದಯ ಮಿಡಿತಗಳು ಅವರ ಹತ್ರ ಇದ್ದಾವೆ. ಆ ಕಾರಣಕ್ಕೋಸ್ಕರ ನಮ್ಮ ಸಾಹೇಬರು, ತಂದೆಯವರು ಹೇಗೆ ಯಡಿಯೂರಪ್ಪನವರು ಇವತ್ತು ರಾಘವೇಂದ್ರ ಅವ್ರನ್ನ ಶಿವಮೊಗ್ಗ ಜಿಲ್ಲೆಗೆ ನನ್ನ ಮಡಿಲಿ ನಿಮ್ಮ ಜನಕ್ಕೆ ಮಡಿಲಿಗೆ ಹಾಕಿದ್ದೀನಿ ಅಂದರು, ಅವತ್ತಿನ ದಿನ ದೊಡ್ಡ ಸಾಹೇಬರು ಬಂಗಾರಪ್ಪನವರು ನನಗೆ ಸೊರಬ ಕ್ಷೇತ್ರದ ಮಡಿಲಿಗೆ ಹಾಕಿದ್ದೀನಿ, ನಿನಗೆ ತಂದೆ ತಾಯಿಗಳು ಇವರು ಅಂತ ಮಾತನಾಡಿದರು, ಇವರು ಅಂತ ಮಾತನಾಡಿದರು. ಆದರೆ ಇವತ್ತಿನ ರಾಜಕಾರಣ ಏನಾಗಿದೆ? ದೊಡ್ಡ ಸಾಹೇಬ್ರನ್ನ BJP ಕೈ ಆ ಸಂದರ್ಭದಲ್ಲಿ ತಗೋಬೋದ್ರು. ದೊಡ್ಡ ಸಾಹೇಬರು BJPಗೆ ಅವತ್ತು 39 ಇದ್ದನ್ನ 79 ಮಾಡಿ ಅವತ್ತಿನ ದಿನ ಇದೇ ಹಿಂದುಳಿದ ವರ್ಗ ಅನೇಕ ಸಮಾಜಗಳನ್ನು ಜೊತೆಗೂಡಿಸ್ಕೊಂಡು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅದನ್ನು ತಗೊಂಡೋಗಕ್ಕೆ ಯಡಿಯೂರಪ್ಪನವರು, ಅನಂತಕುಮಾರ್ ಅವರು, ಅನೇಕ ನಾಯಕರುಗಳು ಅವತ್ತು ಶ್ರಮ ಪಟ್ಟರು. BJP ಇವತ್ತು ಬೆಳೆಯೋದಕ್ಕೆ, ಇಷ್ಟು ದೊಡ್ಡ ಬೆಳೆಯೋದಕ್ಕೆ ಸೊರಬ ಕ್ಷೇತ್ರದಲ್ಲಿ ದೊಡ್ಡ ಸಾಹೇಬರು ಅವತ್ತಿನ ದಿನ 2004ರಲ್ಲಿ ಹೋಗಿರ್ತಕ್ಕಂಥದ್ದೇ ಕಾರಣ ಇಡೀ ಬೆಳೆದಿದೆ. ಇವತ್ತು ಬೆಳೆದಿರ್ತಕ್ಕಂಥದ್ದನ್ನ ಏನು ಮಾಡಿದರು? ಕೇಂದ್ರದಲ್ಲಿ ಅದನ್ನು ತಗೊಂಡೋಗಿ ಸಮಾಜವಾದಕ್ಕೆ ವ್ಯಾಪಾರ ಮಾಡಿದರು. ನೀವೆಲ್ಲರೂ ಕಣ್ಣಾರೆ ಕಂಡಿದ್ದೀರಿ. ಇದೇ ಜಾಗಗಳಲ್ಲಿ ಮುಲಾಯಂ ಸಿಂಗ್ ಯಾದವ್ ಅವ್ರನ್ನ, ಜಯ ಬಚ್ಚನ್ ಅವ್ರನ್ನ, ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಮೆರವಣಿಗೆ ಮಾಡಿದ್ರು. ಅವತ್ತಿನ ದಿನ ದೊಡ್ಡ ಸಾಹೇಬರ ಹಾದಿಯನ್ನ, ರಾಜಕೀಯವನ್ನ ತಪ್ಪಿಸಿ ಅದಕ್ಕೆ ಇತಿಹಾಸ ಹಾಡ್ತಕ್ಕಂಥ ಸಂದರ್ಭ ಮಾಡಿದ್ರು. ಅದು ಆದ ತಕ್ಷಣನೇ ಅಲ್ಲಿಂದ ಬಿಟ್ಟು congress ಸಿಗೆ ಹೋದ್ರು. congress ನಲ್ಲಿ ನಾವು 2009ರ ಚುನಾವಣೆಯನ್ನ ರಾಘವೇಂದ್ರ ಅವ್ರನ್ನ ಇಟ್ಕೊಂಡು ಮಾಡಿದ್ವಿ. ದೊಡ್ಡ ಸಾಹೇಬರು ಅವತ್ತು ನಾನಾ ಕಾರಣಕ್ಕೆ ಜನತೆ ಕೊಟ್ಟಿರ್ತಕ್ಕಂಥ ತೀರ್ಮಾನವನ್ನ ನನ್ನನ್ನು ಸೋಲಿಸಿದ್ದಾರೆ ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳಿಲ್ಲ. ಅವತ್ತು ರಾಘವೇಂದ್ರ ಅವರು ಸಿಕ್ಕಾಗ ದೊಡ್ಡ ಸಾಹೇಬರು ರಾಘವೇಂದ್ರ ಅವರೇ, ತಮ್ಮ ಎದುರಿಗೆ ದೊಡ್ಡ ಸಾಹೇಬ್ರವರು ಕೌಂಟಿಂಗ್ ಆದ ತಕ್ಷಣ ಸಿಕ್ಕಾಗ ನಾನು ಸೋತಿದ್ದೀನಿ ಅಂತೇಳಿ ಬೇಜಾರಿಲ್ಲ, ಆದರೆ ಒಬ್ಬ ಯುವಕನಿಗೆ ನಾವು ಜನ ಆಶೀರ್ವಾದ ಮಾಡಿದ್ದಾರೆ ಅಂದರೆ ಶಿವಮೊಗ್ಗ ಜಿಲ್ಲೆಯನ್ನು ನೀನು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡು ಅಂತ ಹೇಳಿ ರಾಘವೇಂದ್ರ ಅವರಿಗೆ ಆಶೀರ್ವಾದ ಮಾಡಿ. ಇದು ನಿಜವಾಗಿರ್ತಕ್ಕಂಥ ಸತ್ಯವಾಗಿರ್ತಕ್ಕಂಥ ಮಾತುಗಳನ್ನು ನಾನು ಆಡ್ತಾ ಇದ್ದೀನಿ. ಯಾಕಂದರೆ ಇದನ್ನು ನಮ್ಮ ತಂದೆಯವರು ಅವತ್ತಿನ ದಿನ ನಾವು ತಂದೆಯವ್ರ ಜೊತೆ 2009ರಲ್ಲಿ ಚುನಾವಣೆಗಳನ್ನ ಒಟ್ಟಿಗೆ ಮಾಡಿದ್ದೀವಿ ನಾವೆಲ್ಲರೂ. ಅವತ್ತಿನ ದಿನ ಸಾಹೇಬ್ರು ಹೇಳಿದ್ರು 2000 ಚುನಾವಣೆಯಲ್ಲಿ. ಇದಾದ ಮೇಲೆ ಏನು ಮಾಡಿದರು, ಅವ್ರನ್ನ ಕರ್ಕೊಂಡು ಹೋಗಿ JDS ಅಲ್ಲಿ ಬಿಟ್ಟರು. JDS ಅಲ್ಲಿ ಅಂತಿಮವಾಗಿದ್ದಿದ್ದು ಎಲ್ಲಿಗೆ? ಗೋಪಾಲ ನಿಮ್ಮ ಪಕ್ಷದ ಅಲ್ಲಿಗೆ ಬಿಟ್ಟು ಬಿಟ್ಟು ಅಲ್ಲಿಗೆ ಮುಗಿಸ್ಬಿಟ್ರು. JDS ಇಂದ ಅವರನ್ನ ಮೇಲೆ ಎಳೆಯೋದಕ್ಕೆ ಬಿಡಲಿಲ್ಲ. ಅಲ್ಲಿಂದ ಮತ್ತೆ ಅದನ್ನು ಅವರ ಸ್ವಾರ್ಥಕ್ಕೋಸ್ಕರನೇ JDS ಇಂದ ವ್ಯವಹಾರ ಮಾಡಿಬಿಟ್ರು. ಅಲ್ಲಿ ಹೋಯ್ತು, ಮುಗಿದೋಯ್ತು. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಕಾಂಗ್ರೆಸ್ನವರು ದೊಡ್ಡ ಸಾಹೇಬರು ಫೋಟೋನ ಹಾಕೋದಿಲ್ಲ. ಈ ಚುನಾವಣೆಗೋಸ್ಕರನೇ ದೊಡ್ಡ ಸಾಹೇಬರು ಇದು ಫೋಟೋ ಚಿತ್ರಗಳನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತ್ರ ಹೊಡುತ್ತೆ. ಯಾಕೆ? ಇವತ್ತು ಅವ್ರು ಗೌರವಯುತವಾಗಿ ಇಟ್ಕೊಂಡಿದ್ದಾರೆ. ದೊಡ್ಡ ಸಾಹೇಬರಿಗೆ ಅಭಿಮಾನದಿಂದ JDSನವರು ಇದ್ದಾರೆ. ಇವತ್ತು ನಮ್ಮ ಪಾರ್ಟಿನಲ್ಲಿ ದೊಡ್ಡ ಸಾಹೇಬರು ಬಂಗಾರಪ್ಪನವರು ಇದ್ರು ಅಲ್ಲ ಕಡೆಗೆ ಅಂತೇಳಿ. ಆದರೆ ಇವರು ಹಾಗಂತೇಳಿ ಕಾಂಗ್ರೆಸ್ನವರು ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಬಂಗಾರಪ್ಪನವ್ರ ಫೋಟೋನ ಹಾಕ್ತಾರ? ಹಾಕಿದಾರ? ಇಲ್ಲಲ್ಲ. ಅಂದರೆ ಬಂಗಾರಪ್ಪನವ್ರನ್ನ ಒಬ್ಬ ಹಿಂದುಳಿದ ವರ್ಗದ ನಾಯಕನನ್ನ, ಒಬ್ಬ ರಾಜ್ಯದ ಅನೇಕ ದೀನ ದಲಿತರಿಗೆ 10 HP ವಿದ್ಯುತ್ತು, ಅನೇಕ ಕಾರ್ಯಕ್ರಮ, ಆಶ್ರಯ, ಅಕ್ಷಯ, ಆರಾಧನಾ, ವಿಶ್ವ, ಈ ಥರ ಅನೇಕ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ಒಬ್ಬ ರಾಜ್ಯದ ರಾಷ್ಟ್ರದ ನಾಯಕರನ್ನ ಶಿವಮೊಗ್ಗ ಜಿಲ್ಲೆಗೆ ಸೀಮಿತವಾಗಿ ಅಲ್ಲಿಗೆ ತಂದು ಹಾಕಿರ್ತಕ್ಕಂಥ ಚುನಾವಣೆ ಇದು. ಇದು ಅನ್ಯಾಯ ಮಾಡಿರ್ತಕ್ಕಂಥ ಚುನಾವಣೆ ಇದು. ದ್ವೇಷಕ್ಕೋಸ್ಕರನೇ ಬಳಸ್ತಕ್ಕಂಥದ್ದು. ತಂದೆ ತಾಯಿಗಳ ಹೆಸರನ್ನ, ಪಕ್ಷಗಳ ಹೆಸರನ್ನ ಸ್ವಾರ್ಥಕ್ಕೋಸ್ಕರ ತಗೊಂಬಂದ್ಬಿಟ್ಟು ಅಂತಿಮವಾಗಿ ಎಲ್ಲಿಗೆ ಬಂದರು? ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಹೆಸರನ್ನ ತಂದರು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ರಾಜಕೀಯದಲ್ಲಿ ಬಹಳ ಆಸಕ್ತಿ ಇತ್ತು, ಅದಕ್ಕೋಸ್ಕರನೇ ಬಂಗಾರಪ್ಪನವ್ರ ಮಗಳನ್ನು ನಾನು ಮದುವೆ ಆಗಿದ್ದು ಅಂತ ಹೇಳಿ ನಮ್ಮ ಬಾವರ ಶಿವರಾಜ್ ಕುಮಾರ್ ಅವರು ಹೇಳ್ತಾರೆ. ಯಾರಾದರೂ ನಂಬತಕ್ಕಂಥ ಮಾತಾಯಿದು, ಯಾರಾದರೂ ನಂಬತಕ್ಕಂಥ ಮಾತು. ನಾನು ಯಾರ ರಾಜಕಾರಣಕ್ಕೆ ಬರಬಾರ್ದು ಅನ್ನೋದು ನನ್ನ ಮಾತಲ್ಲ. ಆದರೆ ರಾಜ್ಕುಮಾರ್ ಅವರು ತನ್ನ ಅಭಿಮಾನಿಗಳನ್ನ ದೇವರು ಅಂತ ಹೇಳಿರ್ತಕ್ಕಂಥ ಮಾತು. ಇವರು ನನ್ನ ದೇವರುಗಳು, ಇವರು ನಮ್ಮ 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 ನನ್ನ ಎಲ್ಲ ಸರ್ವಸ್ವ ಅಂತ ಹೇಳಿ ಮಾತಾಡಿರ್ತಕ್ಕಂಥ ರಾಜ್ಕುಮಾರ್ ಅವರಿಗೆ ಅವರ ಹೆಸರನ್ನ ಇವತ್ತಿನ ರಾಜಕೀಯಕ್ಕೆ ಎಳೆ ತಂದಾಯಿತು. ಅವ್ರ ಸಂಬಂಧ ಇಲ್ಲ ಅವ್ರಿಗೆ. ರಾಜಕಾರಣದಲ್ಲಿ ರಾಜ್ಕುಮಾರ್ ಅವರು ಏನಾದರೂ ಆಗಬೇಕು ಅಂದಿದ್ರೆ ಯಾವ ಕಾಲಕ್ಕೂ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗ್ಬೋದಿತ್ತು ಅವರು.
ಆದರೆ ರಾಜ್ಕುಮಾರ್ ಅವರಿಗೆ ಅವರು ಹೃದಯ ಸಿಂಹಾಧೀಶ್ವರ. ಎಲ್ಲಿ ಕರ್ನಾಟಕದ 6 ಕೋಟಿ ಜನದಲ್ಲಿ ಇವತ್ತಿಗೂ ಕೂಡ ಸಣ್ಣ ಮಕ್ಕಳಿಂದ ಹಿಡಿದು ಯಜಮಾನರವರೆಗೂ ಯಜಮಾನ್ತಿಯವರೆಗೂ ಇವತ್ತು ಅವರ ಹೃದಯದಲ್ಲಿ ಇವತ್ತಿಗೂ ಕೂಡ ರಾಜ್ಕುಮಾರ್ ಹೆಸರು ಆಚರಣವಾಗಿರ್ತಕ್ಕಂಥ ಕೆಲಸ ಇತ್ತು. ಅಂತ ಹೆಸರನ್ನ ಇವತ್ತು ದುರ್ಮರಣ ಮಾಡಿಕೊಂಡು ಮತ್ತು ಸೊರಬ ಕ್ಷೇತ್ರಕ್ಕೆ ಬಂದಾಗ ಅವ್ರು ಆಡಿರ್ತಕ್ಕಂಥ ಮಾತುಗಳು, ರಾಜ್ಕುಮಾರ್ ಅವ್ರ ಮಕ್ಕಳಿಗೆ ಆ ಪದಗಳು ಸರಿಯಾದಂಥ ಮಾತುಗಳಲ್ಲ. ರಾಜ್ಕುಮಾರ್ ಅವರು ಕನ್ನಡವನ್ನ, ಕನ್ನಡ ಸಂಸ್ಕೃತಿಯನ್ನ, ಸಮಾಜದಲ್ಲಿ ಹಿರಿಯರು ಕಿರಿಯರು ಅಂತಕ್ಕಂಥದ್ದನ್ನ, ವಿರೋಧಿಗಳನ್ನು ಮತ್ತೊಬ್ಬರನ್ನು ಎಲ್ಲರೂ ನಮ್ಮವರು ಅಂತಕ್ಕಂಥ ಭಾವನೆಗಳನ್ನ ಆ ಪ್ರೇರಣೆಯಿಂದನೇ ನಾವೆಲ್ಲರೂ ಕೂಡ ಈ ವೇದಿಕೆ ಮೇಲೆ ನಿಂತಿರೋದು. ನಾವು ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ರಾಜಕೀಯವಾಗಿ ನಾವೆಲ್ಲರೂ ಕೂಡ ಅನೇಕ ಸಂದರ್ಭದಲ್ಲಿ ವಿರುದ್ಧ ಮಾಡಿದ್ವಿ, ರಾಘವೇಂದ್ರ ಅವ್ರನ್ನ ವಿರುದ್ಧ ಮಾಡಿದ್ವಿ. ಆದರೆ ಅವರೇ ನಮ್ಮ ಕಷ್ಟ ಕಾಲಕ್ಕೆ ಸೊರಬ ಕ್ಷೇತ್ರದಲ್ಲಿ ನಮ್ಮನ್ನು ಶಾಸಕರಾಗಿ ಅಷ್ಟೊಂದು ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ ಅಂದರೆ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ರಾಘವೇಂದ್ರ. ಇವತ್ತು ನಾವು ಅದೆಲ್ಲದನ್ನು ಕೂಡ ನೆನೆಸ್ಕೋಬೇಕು. ಯಾವ ಅಹಂಕಾರದಿಂದ, ದುರಂಕಾರದಿಂದ, ಅಧಿಕಾರದ ಮದದಿಂದ ಇವತ್ತು ನಾನು ಚುನಾವಣೆಯನ್ನು ಗೆದ್ದು ಬಿಡಬಹುದು ಅಂತ ಹೇಳಿ ಇವತ್ತು ಮೆರಿತಾ ಇದ್ದಾರೆ ನಮ್ಮ ತಮ್ಮಾರು ಜಿಲ್ಲಾ ಮಂತ್ರಿಗಳು. ನಮಗೆಲ್ಲರಿಗೂ ಸಂತೋಷ ಇದೆ, ಅವ್ರಿಗೊಂದು ಅವಕಾಶ ಸಿಕ್ಕಿದೆ, ಸೊರಬ ಕ್ಷೇತ್ರಕ್ಕೊಂದು ಅವಕಾಶ ಸಿಕ್ಕಿದೆ. ಆದರೆ ಸೊರಬ ಕ್ಷೇತ್ರಕ್ಕೆ ಇದೇ ಒಂದು ವರ್ಷದ ಅವಧಿಯಲ್ಲಿ ಒಂದು ನಯಾ ಪೈಸಾ ಬರಲಿಲ್ಲ, ಶಿವಮೊಗ್ಗ ಜಿಲ್ಲೆಗೆ ಒಂದು ನಯಾ ಪೈಸಾ ಬರಲಿಲ್ಲ. ಅಭಿವೃದ್ಧಿ ಅನ್ನೋದು ಪೂರ್ಣ ಪ್ರಮಾಣದಲ್ಲಿ ಕುಂಠಿತವಾಗಿ ಹೋಗಿದೆ. ಇದೇ ಬಂಗಾರಪ್ಪ ಸ್ಪೋರ್ಟ್ಸ್ ಅಕಾಡೆಮಿ ಅಂತೇಳಿ ಸನ್ಮಾನ್ಯ ಯಡಿಯೂರಪ್ಪನವ್ರ ಕೈಯಿಂದ ನಾವು ಉದ್ಘಾಟನೆ ಮಾಡಿಸಿದ್ವಿ. ಇವತ್ತಿಗೆ ಮಕ್ಕಳು ಬಂದು ಆಡಬೇಕಿತ್ತು ಇಲ್ಲಿ. ಇಡೀ ಸೊರಬ ಟೌನಿನ ಸೊರಬ ಕ್ಷೇತ್ರದ ಮಕ್ಕಳು ಬಂದ್ಬಿಟ್ಟು ಇಲ್ಲಿ ಮೇಲ್ಗಡೆಗೆ ಇಂಡೋರ್ ಸ್ಟೇಡಿಯಂ ಅಂತ ಹೇಳಿದಂತಕ್ಕಂಥದ್ದು ಇಲ್ಲ. ವಿಸ್ತಾರ ಅಂತ ಹೇಳಿಬಿಟ್ಟು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ನ ಮಾಡಿದ್ವಿ. ಅದು ಕೂಡ ಸನ್ಮಾನ್ಯ ಯಡಿಯೂರಪ್ಪನವರ ಅವಧಿನಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಂದ ಶುರು ಮಾಡಿರ್ತಾರೆ. ರಾಘವೇಂದ್ರ ನಾವೆಲ್ಲರೂ ಅದನ್ನು ಅವರು DC office ಕಟ್ಟೋದನ್ನ ನೋಡ್ಬಿಟ್ಟು ನಾವು ಮಾಡಿದಿರ್ತಾರೆ. ವಿಸ್ತಾರ ಅಂತ ಹೇಳ್ಬಿಟ್ಟು ಏನು ವಿಸ್ತಾರ ಪಾರ್ಲಿಮೆಂಟ್ ಮಾಡಿದ್ರು ಅದನ್ನ ಇಲ್ಲಿ ಮಾಡಬೇಕು ಸೊರಬಾದಲ್ಲಿ ಅಂತ ಹೇಳ್ಬಿಟ್ಟು ತಂದು ಮಾಡಿರ್ತಕ್ಕಂಥದ್ದು ರಾಘವೇಂದ್ರ ಅವರು ನಾವು ಸೇರಿ ಮಾಡಿದ್ರು, ಅದನ್ನು ನಿಲ್ಲಿಸಿದ್ರು. ನಾರಾಯಣ ಗುರುಗಳ ರೆಸಿಡೆನ್ಷಿಯಲ್ ಸ್ಕೂಲ್ 20 ಎಕರೆನಲ್ಲಿ ಮಾಡಿದ್ವಿ. ಇದೇ ಪಕ್ಕದಲ್ಲಿರ್ತಕ್ಕಂಥ ಸೊರಬ ಟೌನಿನಲ್ಲಿ ಪಕ್ಕದಲ್ಲಿ 20 ಎಕರೆ. ಅದನ್ನು ಎಲ್ಲಿವರೆಗೂ ತಂದಿದ್ರು ನಾರಾಯಣ ಗುರುಗಳ ಹೆಸರನ್ನ? ಅದನ್ನು ಕುಪ್ಪೆಯಿಂದ ಕಾನ್ಗೋಡಿಗೆ ಆ ಕಡೆಗೆಲ್ಲ ತಗೊಂಡೋಗಿ 5 ಎಕರೆಗೆ ಸೀಮಿತ ಮಾಡಿಬಿಟ್ರು ಅದನ್ನು. ಅದು ಬೆಳಿಬಾರ್ದು. ಯಾತಕ್ಕೆ ಅಂದರೆ ಇದು BJP ಸರ್ಕಾರ ಮಾಡಿದ್ದು, ಕುಮಾರ್ ಬಂಗಾರಪ್ಪನವರು ಯಡಿಯೂರಪ್ಪನವರು ಮಾಡಿದ್ದರು ಅಂತ ಹೇಳಿ. ಇದಾಗಬಾರದು. ಅಭಿವೃದ್ಧಿ ಬರತಕ್ಕಂಥದ್ದು ಸಾರ್ವಜನಿಕರ ಹಣದಿಂದ, ಸಾರ್ವತ್ರಿಕವಾಗಿ ಮುಂದಿನ ಪೀಳಿಗೆಯನ್ನು ನೋಡಿ ನಾವು ಮಾಡ್ತಕ್ಕಂಥದ್ದು. ಇದು ದ್ವೇಷದ ರಾಜಕಾರಣ. ಅಭಿವೃದ್ಧಿಯನ್ನ ಹಿಮ್ಮಡಿಸಬೇಕು, ಇದನ್ನು ಹಾಳು ಮಾಡಬೇಕು ಅಂತಕ್ಕಂಥ ದುರುದ್ದೇಶದಿಂದ ಕಾರಣದಿಂದ ಇದಕ್ಕೆ ಬಲಿಪಶುವಾಗಿರೋರು ಯಾರು ಅಂದರೆ the most dummy candidate ಆಗಿ ಹಾಕೊಂಡಿರ್ತಕ್ಕಂಥದ್ದು ನಮ್ಮ ತಂಗಿ.
ಅವ್ರಿಗೇನು ಗೊತ್ತಿದೆ? ಅವ್ರಿಗೇನು ಗೊತ್ತಿದೆ? ನೀವು ಚಿತ್ರನಟರು, ನೀವು ರಾಜ್ಕುಮಾರ್ ಅವ್ರ ಮಕ್ಕಳು, ನಾನೂ ಒಬ್ಬ ನಟ, ನಾನೂ ಒಬ್ಬ ಕಲಾವಿದ. ನಾನು ಅತಿಯಾಗಿರ್ತಕ್ಕಂಥ ಗೌರವವನ್ನು ಚಿತ್ರ ಕಲಾವಿದರಿಗೆ ಮತ್ತೆಲ್ಲರಿಗೂ ಕೂಡ ಮಾಡ್ತೀನಿ. ಅನೇಕ ಕಲಾವಿದರುಗಳು ಅವರು ಬಂದು ಇವತ್ತು ಯಾರು ಬಂದು ಒಂದು 3-4 ಜನ ಬಿಟ್ಟಿದ್ದಾರೆ. ಇಡೀ ಚಿತ್ರರಂಗ ಬರಲಿಲ್ಲ. ಅವ್ರು ಹೇಳ್ಕೊಂಡಂಗೆ ಇಡೀ ಚಿತ್ರರಂಗ ನನ್ನ ಪರವಾಗಿ ನಿಂತು ಬಿಟ್ಟಿದೆ. ಇಲ್ಲಿ ಯಾರೊಬ್ಬರು ಬರಲಿಲ್ಲ. ನೂರ್ ನೂರು ಸರಿ ಫೋನ್ ಮಾಡಿ ಬರ್ರಿ ಬರ್ರಿ ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ಕೊಂಡು ಬಂದಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಈ ಥರದ ವಾತಾವರಣ ಮಾಡಿದವರು ಅವರಿಗೆ ದಂಡಾವತಿ ಅಂದ್ರೆ ಗೊತ್ತಿಲ್ಲ, VSL ಗೊತ್ತಿಲ್ಲ, ಮೂಡಿ ಮೂಡಿ ಮೂಗೂರು ಗೊತ್ತಿಲ್ಲ, ಯಾವುದೂ ಬೇಡ. ಉರಿ ಬಿಸಿಲಲ್ಲಿ ಓಡಾಡ್ತಾ ಇದ್ದಾರೆ, ಬರ ಇದೆ, ಕುಡಿಯೋ ನೀರಿಗೆ ಜನಕ್ಕೆ ಕೊಡಬೇಕು, ಸರ್ಕಾರ ಇದೆ, ನಾವು ಕೊಡ್ತೀವಿ ಅಂತಕ್ಕಂಥ ಹೇಳ್ತಕ್ಕಂಥ ಮಾತು ಕೂಡ ಕನಿಷ್ಠ ಇಲ್ಲ. ಇವತ್ತು ಯಾವ್ದಾದ್ರು ಒಂದು ಸಭೆಯಲ್ಲಿ ಅವ್ರು ಹೇಳ್ಬಿಡ್ಲಿ, ನಾವು Siddaramaiah ನವರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ, ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಬರ ಇದೆ, ಕರ್ನಾಟಕದಲ್ಲಿ ಬರ ಇದೆ, ನಾವು ಇವತ್ತು ಬರಕ್ಕೆ ಯಾವುದು ಕೂಡ ಚುನಾವಣೆಗಳ ಅಡ್ಡಿ ಬರೋದಿಲ್ಲ, ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಇವತ್ತು ನೀರನ್ನ ಕುಡಿಯೋ ನೀರಿಗೆ ನೀಗಿಸ್ತೀವಿ ಅಂತಕ್ಕಂಥ ಒಂದು ಪದ ಯಾವ್ದಾದ್ರು congress ಸಿನ ಬಾಯಿಂದ ಬಂದಿದೆಯಾ? ಇಲ್ಲ. ಅಂದ್ರೆ ಇದನ್ನ ಚುನಾವಣೆಯನ್ನ ಹೆದರ್ಸಿ ಬೆದರಿಸಿ ಯಾರಾದರೂ ನಮ್ಮ ಗೀತಕ್ಕನ ಮೇಲೆ ಮಾತಾಡ್ಬಿಟ್ರೆ ಹುಷಾರ್, ಯಾರು ಗೀತಕ್ಕನ ವಿರುದ್ಧವಾಗಿ ಬರೆದು ಬಿಟ್ರೆ ಮಾಧ್ಯಮದ ಮಿತ್ರರು, ಅವರಿಗೆ ನಾನು ಎಷ್ಟು ಹೇಳ್ತೀನಿ ಅಷ್ಟೇ ಬರ್ಕೊಳ್ರಿ, ನಾನು ಏನು ಇದು ಅಂದರೆ ಈ ಥರದ ವಾದವನ್ನು ಇಟ್ಕೊಂಡು ಇದು ಒಂದು ರಾಜ್ಕುಮಾರ್ ಅವರು ಪಿಕ್ಚರ್ ಇದ್ರು ರೌಡಿ ರಂಗಣ್ಣ ಅಂತ ಹೇಳಿ, ರೌಡಿ ರಂಗಣ್ಣ ಅಂತ ಹೇಳಿ, ಹಾಗೆ ಇದು ಆಗ್ತಾ ಇದೆ. ಇದಕ್ಕೆ ಅವಕಾಶ ಕೊಡಬಾರ್ದು, ಕೊಡಬಾರ್ದು. ಇವ್ರು ಎಲ್ಲಿವರೆಗೂ ಆಗಿದಾರಂದ್ರೆ ಶಿಕ್ಷಣ ಮಂತ್ರಿಗಳು, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಮಂತ್ರಿಗಳು, ಅವರಿಗೆ ಶುರು ಮಾಡಬೇಕಾಗಿರುತ್ತೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಿಂದ ಇವಾಗ ಶುರು ಮಾಡ್ಬೇಕು ನಾವು. ಅವರಿಗೆ ಕನಿಷ್ಠ ಪಕ್ಷ ಅವರಿಗೆ ಸೌಜನ್ಯದಿಂದ ನಾವು ಮಾತನಾಡಬೇಕು ಅನ್ನೋದು ಕೂಡ ಇಲ್ಲ. ಈಗ ಸೌಜನ್ಯಕ್ಕೆ ನಮ್ಮ ಕಾರ್ಯಕರ್ತರಿದ್ದಾರೆ, ಬೇರೆ ಪಕ್ಷದ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಚೇಲಗಳು ಅನ್ನೋದು. ಕಾರ್ಯಕರ್ತರು ನಾವೆಲ್ಲರೂ ಚೇಲಗಳು. ಹತ್ತಾರು ರೈತರ, ಬಡವರ ದಿನನಿತ್ಯದ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಮ್ಮ ಹೆಗಲನ್ನು ಕೊಟ್ಟುಬಿಟ್ಟು ಅವರ ಸಾವು ನೋವಲ್ಲಿ ಎಲ್ಲ ಪಕ್ಷದವರು ನಾವು ದುಡಿತಕ್ಕಂಥವ್ರು, ನಾವೆಲ್ಲರೂ ಕಾರ್ಯಕರ್ತರು. ನಾನು ಒಬ್ಬ ಕಾರ್ಯಕರ್ತನೇ, ನಾನು BJPಯ ಕಾರ್ಯಕರ್ತ. ಅನೇಕ ಪಕ್ಷದಲ್ಲಿ ಅನೇಕ ಪಕ್ಷದ ಕಾರ್ಯಕರ್ತರಿದ್ದಾರೆ. ಅವ್ರನ್ನ ಚೇಲಾಗಳು ಅಂತ ಹೇಳಿ ಮಾಡಿಬಿಟ್ರೆ ಹೇಗಾಗುತ್ತೆ? ಇದು ಸರಿಯಾದಂಥ ಮಾರ್ಗ ಅಲ್ಲ. ಮತ್ತು ಅವರಿಗೆ ವಿಧಾನಸಭೆಯಲ್ಲೇ ಮಾತನಾಡಿದ್ದಾರೆ, ಕನ್ನಡವನ್ನು ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ, ಬಹಳ ಅದ್ಭುತವಾಗಿರ್ತಕ್ಕಂಥ.
ಕುವೆಂಪು ನಾಡಿನಲ್ಲಿ ಹುಟ್ಟುಬಿಟ್ಟು ಕುವೆಂಪು ಅವರಲ್ಲಿ ಕನ್ನಡ ರಾಷ್ಟ್ರ ಕವಿಗಳಿರ್ತಕ್ಕಂಥ ಜಾಗದಲ್ಲಿ ನಾವೇನು ಯಾರನ್ನೂ ಕೂಡ ಬುದ್ಧಿವಂತರು ಅಂತ ಹೇಳಿ ಎಲ್ಲರೂ PhD certificate ತಗೊಂಡೇ ಇರಬೇಕು ಅಂತಕ್ಕಂಥದ್ದು ನನ್ನ ವಾದ ಅಲ್ಲ. ಆದರೆ ಆ ಸ್ಥಾನಮಾನಗಳಿಗೆ ಹೋದಾಗ ತಿಳುವಳಿಕೆ ಇಲ್ದವ್ರನ್ನ ತಿಳಿದು ಕಲ್ತ್ಕೊಂಡು ನಾನು ಬರ್ತೀನಿ ಅಂತಕ್ಕಂಥ ವಾದವನ್ನು ಇಟ್ಕೊಂಡ್ಬಿಟ್ರೆ ಅದು ಒಬ್ಬ ಮನುಷ್ಯನಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರಕ್ಕೆ ಇವನು ಮೆಟ್ಲು ಏರ್ತಾನೆ ಅಂತಕ್ಕಂಥದ್ದು. ಹಾಗಲ್ಲ, ಅದಕ್ಕೆ ತಪ್ಪು ಮಾಡಿ ಎಲ್ಲದೂ ಹೋಗುವುದು ಏನೇನೋ ರಾಜ್ಯದಲ್ಲಿ ಆದಮೇಲೆ ನಿನ್ನೆ ಮೊನ್ನೆ ಅವರ ರಾಷ್ಟ್ರೀಯ ನಾಯಕರು ಬಂದಾಗ ಅವರ ಹಿಂದಿಯ ಭಾಷಣವನ್ನ ತರ್ಜುಮೆ ಮಾಡೋ ಹೋಗ್ತಾರೆ. ತರ್ಜುಮೆ ಮಾಡಕ್ಕೆ ಹೋಗ್ತಾರೆ. ತರ್ಜುಮೆ ಮಾಡಬೇಕಾದ್ರೆ ಅವ್ರ ಕಾನ್ಸ್ಟಿಟ್ಯೂಷನ್ನಲ್ಲಿ ಅವ್ರು ಹಿಂದಿನಲ್ಲಿ ಹೇಳ್ತಾರೆ, ಕಾನ್ಸ್ಟಿಟ್ಯೂಷನ್ನ ಈ ಥರ ನಾನಾ ಕಾರಣಕ್ಕೆ ಏನೇನೋ ವಿಚಾರಗಳನ್ನ ಹೇಳ್ತಾರೆ. ಇವ್ರ ಕಾನ್ಸ್ಟಿಟ್ಯೂಷನ್ ಸಂವಿಧಾನವನ್ನೇ ನಾವು ಒಗಿತೀವಿ ಅಂತಕ್ಕಂಥ ಮಾತನಾಡ್ತಾರೆ. ಅವ್ರ ಸಂವಿಧಾನ ಪುಸ್ತಕವನ್ನ ಏನೇನೋ ಅವ್ರು ಮಾತನಾಡೋದಕ್ಕೂ ಇವ್ರು ಮಾತನಾಡೋದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಹಿಂದಿನಲ್ಲಿ ಮಾತನಾಡ್ತಾರೆ. ಇನ್ನೊಬ್ಬ ಹಿರಿಯ ನಾಯಕರು ಸುರ್ಜೇವಾಲ ಅವರು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಹಿಂದಿನ ಇಂಗ್ಲೀಷಿಗೆ ತರ್ಜುಮೆ ಮಾಡ್ತಾರೆ. ಇಂಗ್ಲೀಷಿಂದ ಅವನು ಕನ್ನಡದಲ್ಲಿ ಅವನಿಗೆ ಎಡವಟ್ಟಾಗಿ ಹೋಗಿದ್ದಾನೆ, ಎಡವಟ್ಟಾಗಿ ಹೋಗ್ಬಿಟ್ಟಿದ್ದಾನೆ. ಅವನಿಗೆ ಏನು ನಡೀತಾ ಇದೆ ಇಲ್ಲಿ ಅಂತಲೇ ಗೊತ್ತಿಲ್ಲ. ಒಟ್ಟು ಒಂದು ಮಾತಾಡ್ಬೇಕು, ಅವ್ರು ಏನೋ ಒಂದು ಮಾತಾಡ್ತಾರೆ ಜನ ಅಂದ್ರೆ ನಾನು ಹೇಳಿದ್ದೆಲ್ಲದನ್ನು ನೀವು ಕೇಳಬೇಕು ಅನ್ನೋ ವಾತಾವರಣದಲ್ಲಿ ಅವರಿದ್ದಾರೆ. ಹಾಗಾಗಿ ಅವರು ಬಹಳಷ್ಟು ಹತ್ರ ನಮ್ಮ Rahul Gandhi ಅವ್ರನ್ನ ಪಪ್ಪು ಪಪ್ಪು ಅಂತಾರೆ. ಅದು ಯಾಕಂತಾರೋ ಏನೋ ಗೊತ್ತಿಲ್ಲ ನಮಗೆ, ಪಪ್ಪು ಅಂತಾರೆ. ಅವರೇ ಒಂದು ಸ್ವಲ್ಪ ರಾಷ್ಟ್ರ ಮಟ್ಟದಲ್ಲಿ ಅಂದುಬಿಟ್ಟಿದ್ದಾರೆ. ನಮ್ಮ ಕರ್ನಾಟಕದ ಪಪ್ಪು ಯಾರಾದರೂ ಇದ್ದಾರೆ ಅಂದ್ರೆ ಇವರು. ಕರ್ನಾಟಕದ ಪಪ್ಪು ಯಾರು? ಇವರೇ. ಇವರು ಕರ್ನಾಟಕ ಪಪ್ಪು ಈಗ. ಯಾಕಂದ್ರೆ ಜನ ಇದು ನಮಗೆ ತಲೆ ತಗ್ಸ್ತಕ್ಕಂಥ ಕೆಲಸ. ಬಂಗಾರಪ್ಪನವರ ಕುಟುಂಬದಲ್ಲಿ ಬಂದುಬಿಟ್ಟು ದೊಡ್ಡ ಸಾಹೇಬರು ಎಷ್ಟು ನಿರಾಳವಾಗಿ ಕನ್ನಡವನ್ನ, ಇಂಗ್ಲೀಷನ್ನ, ರಾಜಕೀಯವನ್ನ, ರಾಜಕೀಯದ ತನ್ನ ಎಲ್ಲ ಸ್ನೇಹಿತರನ್ನ ಎಷ್ಟು ಹತ್ತಿರ ತಗೊಂಡು ಇವರೆಲ್ಲರೂ ನಮ್ಮವರು, ನಮ್ಮ ರಾಜ್ಯವನ್ನ, ನಮ್ಮ ರಾಷ್ಟ್ರವನ್ನ ಕಟ್ಟತಕ್ಕಂಥ ಭಾವನೆ ಇತ್ತು. ಇವತ್ತು ನಮ್ಮೆಲ್ಲರಿಗೂ ತಲೆ ತಗ್ಸ್ತಕ್ಕಂಥದ್ದು. ಸೊರಬ ಕ್ಷೇತ್ರದಲ್ಲಿ ನಾವು ಒಬ್ಬ ಶಾಸಕನನ್ನ ಇಂಥವ್ರನ್ನ ಗೆಲ್ಲಿಸಿದೀವಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಜನ ತಲೆ ತಗ್ಗಿಸ್ತಾ ಇದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇವ್ರನ್ನ ಇಟ್ಕೊಂಡು ಚುನಾವಣೆಯನ್ನ ಮಾಡ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು congress ನವರೇ ತಲೆ ತಗ್ಗಿಸ್ತಾ ಇದ್ದಾರೆ. congress ನವರು ತಲೆ ತಗ್ಗಿಸ್ತಾ ಇದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಮ್ಮ ಬಾಬರಿಗೆ ಗೊತ್ತಿಲ್ಲ, ಅವರೇನೋ ಒಂದು ಹೇಳಿದ್ದಾರೆ. ಈ ಚುನಾವಣೆ ಆದಮೇಲೆ ಅವರಿಗೆಲ್ಲ ಕನ್ನಡ ಕಲಾಭಿಮಾನಿಗಳು ಯಾರೋ ದೇವರುಗಳು ಹಾಡು ಹೇಳಿ ಡ್ಯಾನ್ಸ್ ಮಾಡಿ ಅಂದರೆ ಅವ್ರು ಹೇಳ್ತಾ ಬಂದಾರೆ. ಈ ಚುನಾವಣೆ ಆಗಿ 7ನೇ ತಾರೀಕು ಆದಮೇಲೆ 24 ಗಂಟೆ ಮತ್ತು ಎಲ್ಲ ದಿನವೂ ನಾನು ಡ್ಯಾನ್ಸೇ ಮಾಡ್ತಾ ಇರ್ತೀನಿ ಅಂತ.
ದಯಮಾಡಿ ನೀವು ಡಾನ್ಸ್ ಮಾಡಲೇಬೇಕು ಅನ್ನೋ ಇಚ್ಛೆ ಇದ್ದರೆ ವರ್ಷಕ್ಕೊಂದ್ಸರಿ ನಮ್ಮ ಚಂದ್ರಗುತ್ತಿ ಜಾತ್ರೆ ನಡೀತದೆ, ಅಲ್ಲಿ ಬಂದು ಡಾನ್ಸ್ ಮಾಡಿ. ಸೊರಬದ ಬಸವಣ್ಣ ದೇವರಿಗೂ ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನ ನಡೀತದೆ, ಮಂಜಿದಿ ಜಾತ್ರೆ ನಡೀತದೆ, ಬಂದು ಡಾನ್ಸ್ ಮಾಡಿ. ದಯಮಾಡಿ ವರ್ಷಕ್ಕೆ ಒಂದೇ ಒಂದ್ಸಲಿ ನಾವು ಕರೆಯೋದು, ಬರ್ರಿ. ನೀವು ಈ ಊರಿನ ಅಳಿಯಂದ್ರು ಅಂತೀರಿ, ನನ್ನ ಬಾವಂದ್ರು ಅಂತೀರಿ, ಕನ್ನಡ ಕಲಾಭಿಮಾನಿಗಳ ಅಂತೀರಿ, ರಾಜ್ಕುಮಾರ್ ಅವರ ಮಕ್ಕಳು ಅಂತೀರಿ. ಇದನ್ನ ನೀವೇನಾದರೂ ಒಳ್ಳೆಯದಾಗಿ ಮಾಡಬೇಕು ಅನ್ನೋದಾದರೆ, ಡಾನ್ಸೇ ಮಾಡಬೇಕು ಅಂದರೆ ಪ್ರತಿ ವರ್ಷವೂ ಚಂದ್ರಗುತ್ತಿ ಜಾತ್ರೆ ಬಂದು ಡಾನ್ಸ್ ಮಾಡಿ. 5 ವರ್ಷಕ್ಕೊಂದ್ಸಾರಿ, 5 ವರ್ಷಕ್ಕೊಂದ್ಸಾರಿ ನೀವು ಯಾವುದೋ ಕಾರಣಕ್ಕೆ ಚುನಾವಣೆ ಮಾಡ್ತೀರಿ, JDS ಮಾಡ್ತೀರೋ ಮತ್ತೊಂದು ಮಾಡ್ತೀರೋ, ಅದು ಮುಂದಿನ ಚುನಾವಣೆಗೆ ಸೋಲೋದಂತೂ ಗ್ಯಾರಂಟಿ. 100ಕ್ಕೆ 100 ಸೋಲ್ತಾರೆ, 100ಕ್ಕೆ 100 ಸೋಲ್ತಾರೆ. ಹಾಗಾಗಿ ನಮ್ಮ ತಮ್ಮ ಅವರು ಯಾವುದೇ ಕಾರಣಕ್ಕೂ ಈ ಬಬ್ರುವಾಹನ ಮತ್ತು ಅರ್ಜುನ ಇದರಲ್ಲಿ ಅಬ್ಬರಿಸಿ ಬೊಬ್ಬಿರಿದರೆ ಇಲ್ಲಿ ಯಾರಿಗೂ ಭಯವಿಲ್ಲ ಅಂತೇಳಿ BJP ಯಾರು ಇಲ್ಲಿ ಹೆದರಕ್ಕೆ ನಾವು ಯಾರು ಕೂಡ ಇಲ್ಲ. ಇಲ್ಲಿರೋರೆಲ್ಲರೂ ಬಬ್ರುವಾಹನಗಳೇ, ನಾವು ಒಬ್ಬೊಬ್ಬರು ಕೂಡ ಅಂಥವ್ರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ಮಾಡ್ತಕ್ಕಂಥ ಆಸ್ತಿ ಅಭಿವೃದ್ಧಿ, ನಮ್ಮ ಜನದ ಪ್ರೀತಿ ನೀತಿ. ಬಿಜಿಯವರು ಒಂದತ್ರ ಹೇಳ್ತಾರೆ, ಅಹಂಕಾರ ನಮ್ಮ ಆಸ್ತಿ ಆಗಬಾರದು ಅಂತ ಹೇಳಿ. ಆ ಆಸ್ತಿ ನಮ್ಮದಲ್ಲ, ಅದು ಅಹಂಕಾರ ಅನ್ನೋದು ನಮ್ಮ ಆಸ್ತಿ ಅಲ್ಲ. ನಮ್ಮ ಆಸ್ತಿ ಅಭಿವೃದ್ಧಿ, BJP ಪಕ್ಷ, ಸಂಘಟನೆ, ದೇಶ. ಇವತ್ತು ಚುನಾವಣೆ ಮಾಡ್ತಾ ಇರ್ತಕ್ಕಂಥದ್ದು ನಾವು ದೇಶಕ್ಕೋಸ್ಕರ ಚುನಾವಣೆ ಮಾಡ್ತಾ ಇದ್ದೀವೋ ಹೊರತು ಯಾವುದೇ ಮತಕ್ಕೋಸ್ಕರ ಮತ ಹಾಕಬೇಕು ಅಂತಕ್ಕಂಥದ್ದಕ್ಕೆ ಚುನಾವಣೆ ಮಾಡ್ತಾ ಇಲ್ಲ. ದಯಮಾಡಿ ನಾನು ತಮ್ಮಲ್ಲಿ ಬಹಳ ಕಳಕಳಿಯಿಂದ, ನಮ್ರತೆಯಿಂದ ವಿನಂತಿ ಮಾಡ್ಕೊಳ್ತೀನಿ. ನಮ್ಮ ಚುನಾವಣೆಯಲ್ಲಿ ಸುಮಾರು 38-39 ಸಾವಿರ ಮತಗಳ ಅಂತರದಿಂದ ನಾವು ಜಾರಿದ್ದೀವಿ ಅಲ್ವಾ ದೇವೇಂದ್ರಪ್ಪನವರೇ? 38, 38, 39. ನಮ್ಮ ತಮ್ಮವ್ರಿಗೆ ಇನ್ನೂ ಕೂಡ ಅವ್ರಿಗೆ ಹೆಂಗಾಗಿದೆ ಅಂದರೆ, ನಾನು 45,000ದಲ್ಲಿ ಗೆದ್ದುಬಿಟ್ಟಿದ್ದೀನಿ ಅಂತ. ಅದಕ್ಕೆ ಉತ್ತರ ಕೊಡಬೇಕಂದ್ರೆ ಯಾವತ್ತು ಕೊಡಬೇಕು? 7ನೇ ತಾರೀಕಿಗೆ ನಾವು ಕೊಡಬೇಕು. 7ನೇ ತಾರೀಕಿಗೆ ಏನು ಕೊಡಬೇಕು? ಯಾವ 38,000 ಅಂತ ಹೇಳ್ಬಿಟ್ಟು congress ಗೆ ನಾವು ಲೀಡ್ ಕೊಟ್ಟಿದ್ದೀವೋ ಅದನ್ನ ಉಲ್ಟಾ ಮಾಡಿಬಿಟ್ಟು ನಾವು 40,000 ಲೀಡನ್ನ BJP ಪಕ್ಷಕ್ಕೆ ತಂದೇ ತೀರ್ತೀವಿ ಅಂತಕ್ಕಂಥ ವಾದವನ್ನು ಇಡಬೇಕು. ಅದನ್ನ ಕೊಡ್ತಕ್ಕಂಥ ಛಲ ಹೊರಬೇಕು. ನಮ್ಮ ಕಾರ್ಯಕರ್ತರ ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ಯಾವುದೇ ಕಾರಣಕ್ಕೂ ಯಾರೋ ರಾತ್ರಿ ತಂದುಬಿಟ್ಟು ನಿಮಗೆ ಸೈನ್ ಹಾಕ್ಸ್ಕೊಂಡು ನಿಮಗೆ 1 ಲಕ್ಷ ರೂಪಾಯಿ ಬರ್ತದೆ, ಇದು ಬರ್ತದೆ, ಇವಕ್ಕೆಲ್ಲವೂ ಕೂಡ ನೀವು ದಯಮಾಡಿ ಬೀಳಬೇಡಿ. ಅವು ಯಾವೂ ಕೂಡ ಗ್ಯಾರಂಟಿ ಅಲ್ಲ. ಯಾಕಂದ್ರೆ ಅವ್ರು ಇರೋದೇ ಬಾಡಿಗೆ ಮನೆಯಲ್ಲಿ.
ಅವ್ರು ಇರೋದೇ ಬಾಡಿಗೆ ಮನೆಯಲ್ಲಿ. ಅವ್ರು 7ನೇ ತಾರೀಕು ಆದ ತಕ್ಷಣನೇ ಸಾಯಂಕಾಲ ಹೋಗಿ ನೀವು ಶಿವಮೊಗ್ಗದಲ್ಲಿ ನೋಡಿ, ಅವ್ರು ಇರೋದಿಲ್ಲ, ಅವ್ರು ಇರೋದಿಲ್ಲ ಅಲ್ಲಿಂದ. ಈಗ ಮೊನ್ನೆ ತಾನೇ ಅವ್ರು ವೋಟ್ ಮಾಡಿದ್ದಾರೆ. ನಿಮಗೆ 6 ತಿಂಗಳಲ್ಲಿ ಒಂದು ಅವಕಾಶ ಇತ್ತು ತಾನೇ, ಎಲ್ಲಾದರೂ ನಿಮ್ಮ ಮತವನ್ನು ನೀವು ಚುನಾಯಿತರಾಗಿ ಪ್ರತಿನಿಧಿಯಾಗಿ ಇಲ್ಲಿ ಬರಬೇಕು ಅಂತ ಇದ್ರಿ ತಾನೇ, ನಿಮ್ಮದೇ ಓಟನ್ನ ನೀವು ಇಲ್ಲಿ ಮಾಡಿಸ್ಕೋಬೋದಿತ್ತಲ್ಲ. ನಿಮ್ಮ ಓಟನ್ನ ನಿಮಗೆ ಹಾಕೊಳ್ತಕ್ಕಂಥ ಯೋಗ್ಯತೆನೇ ಇಲ್ಲ ಅಂದಮೇಲೆ ನಿಮ್ಮ ಚುನಾವಣೆಯನ್ನ ನೀವು ಹೇಗೆ ಮಾಡಿರಿ? ನಮ್ಮ ತಾಲೂಕನ್ನ, ನಮ್ಮ ಜಿಲ್ಲೆಯನ್ನ ಹೇಗೆ ಅಭಿವೃದ್ಧಿ ಪಡಿಸಿದ್ದೀರಿ? ಅವರಿಗೆ ಶರಾವತಿ ಅಂದ್ರೂ ಗೊತ್ತಿಲ್ಲ, ಶರಾವತಿನಲ್ಲಿ ಬರ್ತಕ್ಕಂಥ ಮಹಾತ್ಮ ಗಾಂಧಿ ಪವರ್ ಸ್ಟೇಷನ್ ಗೊತ್ತಿಲ್ಲ, VSI ಗೊತ್ತಿಲ್ಲ, MPM ಗೊತ್ತಿಲ್ಲ, ರೈಲ್ವೇಸ್ ಗೊತ್ತಿಲ್ಲ. ಸೊರಬಾದ ಮೇಲೆ ನಾವು ತಾಳಗೊಪ್ಪದಿಂದ ನಾವು ಆನವಟ್ಟಿ, ಸೊರಬ ಆನವಟ್ಟಿ ಮೇಲೆ ಹುಬ್ಳಿಗೆ ಟ್ರೈನನ್ನು ತಗೊಂಡು ಹೋಗ್ಬೇಕು ಅಂತಕ್ಕಂಥ ಯೋಚನೆಗಳೇ ಬರೋದಕ್ಕೆ ಸಾಧ್ಯ ಇಲ್ಲ. ದಂಡಾವತಿ ನೀರಾವರಿ ಯೋಜನೆಯಲ್ಲಿ ಈಗೇನು ಮೂಡಿ ಮೂಗೂರು ಆನವಟ್ಟಿ ಭಾಗಕ್ಕೆಲ್ಲ ನೀರಾವರಿಯನ್ನು ಸನ್ಮಾನ್ಯ ಯಡಿಯೂರಪ್ಪನವರ ಆಶೀರ್ವಾದದಲ್ಲಿ ಮಾಡಿದ್ದೀವಿ. 100ಕ್ಕೆ 100 ದಂಡಾವತಿ ನೀರನ್ನು ಸೊರಬಕ್ಕೆ ತಂದುಬಿಟ್ಟು ಅದನ್ನು ರಾಘವೇಂದ್ರ ಅವರು MP ಅವರ ನೇತೃತ್ವದಲ್ಲಿ ನಾವು ಮಾಡೇ ತೀರ್ತೀವಿ. ಹೇಗೆ ಮಾಡ್ತೀವಿ ಅಂದರೆ ಈ ಸರ್ಕಾರ ಈ ಚುನಾವಣೆ ಆದಮೇಲೆ ಬೀಳೋದು ಗ್ಯಾರಂಟಿ. ಈ ಸರ್ಕಾರ ಬಿದ್ದೇ ಬೀಳ್ತದೆ. ಅಂದರೆ ಚುನಾವಣೆನೇ ಬರಬೇಕು ಅಂತೇಳಿ ನಾನು ಹೇಳ್ತಾ ಇಲ್ಲ, ಅಥವಾ ನಾವು ಚುನಾವಣೆಗೆಲ್ಲ ನಾವು ರೆಡಿ ಆಗ್ತೀವಿ. ನನ್ನ ವಾದ ಅದಲ್ಲ. BJP ಸರ್ಕಾರ ಬರುತ್ತೆ, ನಮ್ಮ ಶಾಸಕರಿದ್ದವರೆಲ್ಲರೂ ಕೂಡ ಯಾರ್ಯಾರು ಅವ್ರು ಮಾಡ್ತಾರೋ ಬಿಡ್ತಾರೋ, MP ಅವ್ರ ಕೈಯಿಂದ ತಂದ್ಬಂದು ಸೊರಬ ಕ್ಷೇತ್ರದ ಅಭಿವೃದ್ಧಿಯನ್ನ 100ಕ್ಕೆ 100 ಮುಂದುವರ್ಸ್ಕೊಂಡು ಹೋಗೇ ಹೋಗ್ತೀವಿ, ಅದನ್ನ ಮಾಡೇ ಮಾಡ್ತೀವಿ. ಆ ಕಾರಣಕ್ಕಾದ್ರೂ ಯಾರು ಇವತ್ತು ಆಡಳಿತವನ್ನ, ಇವತ್ತಿರ್ತಕ್ಕಂಥ ತಹಸೀಲ್ದಾರ್ ಕಚೇರಿಯನ್ನ ಅದನ್ನ ಭ್ರಷ್ಟಾಚಾರದಲ್ಲಿ ಮುಳುಗಿಸಿದ್ದಾರೆ. ಒಂದೊಂದು ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಏಜೆಂಟ್ಗಳನ್ನ ಇಟ್ಕೊಂಡಿದ್ದಾರೆ. ಇಲ್ಲಿ ಹುಲ್ತಿಕೊಪ್ಪದಲ್ಲಿ ಒಬ್ಬ ಏಜೆಂಟ್, ಅಲ್ಲಿ ಒಬ್ಬ ಏಜೆಂಟ್, ಇದಕ್ಕೆ ಸೂಪರ್ ಏಜೆಂಟ್ ಸಿರ್ಸಿಯ ಶಾಸಕ ಸೂಪರ್ ಏಜೆಂಟ್ ಅಲ್ಲಿಂದ ಕುತ್ಕೊಂಡು. ಹಾಗಾಗಿ ಇದಕ್ಕೆಲ್ಲದಕ್ಕೂ ಕೂಡ ನಾನು ತಮ್ಮಲ್ಲಿ ಬಹಳ ವಿನಯಪೂರ್ವಕವಾಗಿ ವಿನಂತಿ ಮಾಡಿಕೊಂಡು ಬರ್ತಕ್ಕಂಥ ದಿನದಲ್ಲಿ ನಾವು ಹೃದಯವಂತರಾಗೋಣ. ಹಣವಂತರ ಈ ಹಣದ ದುರಾಡಳಿತದ ದುರಹಂಕಾರದ ರಾಜಕಾರಣವನ್ನು ಮೆಟ್ಟಿ ಕುದಿಯುವವನು ಯಾವತ್ತೂ ಕೂಡ ಆವಿಯಾಗಿ ಹೋಗ್ಬಿಡ್ತಾನೆ. ಕುದಿಯುತ್ತಿರ್ತಾನಲ್ಲ, ಕುದೀತಾನಲ್ಲ, ಅವನು ಆವಿಯಾಗಿ ಹೋಗ್ತಾನೆ. ಉರಿಯೋನೇನಾಗ್ತಾನೆ? ಬೂದಿ ಆಗ್ತಾನೆ, ಬೂದಿ ಆಗ್ತಾನೆ. ಹಾಗಾಗಿ ಈ ಕುದಿಯೋನಿಗೆ ಮತ್ತು ಉರಿಯೋನಿಗೆ ಇದು ಎರಡಕ್ಕೂ ಕೂಡ ತಕ್ಕ ಉತ್ತರವನ್ನು 7ನೇ ತಾರೀಕಿಗೆ ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ. ಇಲ್ಲಾಂದರೆ ಈ 20 ವಯಸ್ಸಿಗೆ ಏನು ಬರಬಾರ್ದು, 20 ವಯಸ್ಸಿಗೆ ಯಜಮಾನಿಕೆ ಬರಬಾರ್ದು, 70ನೇ ವಯಸ್ಸಿಗೆ ಬರಬಾರ್ದು, ಆಗಬಾರ್ದು. ಇದು ಹಂಗಾಗೋಗಿದೆ, ಇದು ಕತೆ ಹಂಗಾಗೋಗಿದೆ. ಹಾಗಾಗಿ ಈ ಥರದ ಹತ್ತು ಹಲವಾರು ವಿಚಾರಗಳನ್ನು ಅವ್ರು ಇವಾಗ ತಿಳ್ಕೊಂಬಿಟ್ಟಾರೆ. ದೊಡ್ಡವ್ರು ದೊಡ್ಡವ್ರನ್ನ ಬೈದು ಬಿಟ್ರೆ ನಾನೇ ದೊಡ್ಡವನು ಅಂತ ಹೇಳಿ ಅದಕ್ಕೆಲ್ಲದಕ್ಕೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅವಕಾಶ ಮಾಡಿಕೊಡದೆ ಅವ್ರು ಮಾಡಿರ್ತಕ್ಕಂಥ ಅನೇಕ ಅನೇಕ ಇದಕ್ಕೆ ಇದು ಮಾಡ್ತೀವಿ. ಇವತ್ತೇನು ದೊಡ್ಡ ಸಾಹೇಬರ ಇವತ್ತು ಪ್ರತಿಮೆಯಲ್ಲಿ ನಿಲ್ಲಿಸಿದ್ದಾರೆ ಸನ್ಮಾನ್ಯ ಯಡಿಯೂರಪ್ಪನವರು. ಅದು ಭಾಳ ನಮಗೆ ಭಾಳ ಅವತ್ತಿನ ದಿನ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತೇಳಿ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನು ಕೇಳಿದ್ದಕ್ಕೆ ಒಂದಕ್ಕೂ ಕೂಡ ಇದು ಮಾಡಲಿಲ್ಲ. ಇದೇ ಆರ್ಯ ಈಡಿಗರ ಭವನಕ್ಕೆ ಮತ್ತು ಸಮುದಾಯ ಮಂಟಪಕ್ಕೆ ಎಲ್ಲ ಸಮುದಾಯಗಳಿಗೂ ಕೂಡ ಸುಮಾರು 80-57 ಎಕರೆ ನೇರವಾಗಿ ಸಣ್ಣ ಸಣ್ಣ ಸಮಾಜದಿಂದ ಹಿಡಿದುಬಿಟ್ಟು ಎಲ್ಲ ಸಮುದಾಯಗಳ ಭವನಕ್ಕೂ ಕೂಡ ಮಾಡಿರ್ತಕ್ಕಂಥ ಜಾಗವನ್ನು ಇವತ್ತು ಲೂಟಿ ಮಾಡೋಕ್ಕೆ ದಂಧೆ ಮಾಡಿಕೊಂಡು ಲ್ಯಾಂಡ್ ಮಾಫಿಯಾ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅದನ್ನೆಲ್ಲದೂ ಕೂಡ ಮತ್ತೊಮ್ಮೆ ಕ್ರಮಬದ್ಧವಾಗಿ ಎರಡು ಪಟ್ರಿ ಮೇಲೆ, ಅಲ್ಲಿಂದ ಪಾರ್ಲಿಮೆಂಟು ಮತ್ತು ಇಲ್ಲಿಂದ ವಿಧಾನಸಭೆ, ಈ ಎರಡಕ್ಕೂ ಕೂಡ ಪಟ್ರಿನ ಸರಿಯಾದಂಥ ರೀತಿಯಲ್ಲಿ ತರೋದಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗಿ BJPಯನ್ನು ರಾಜ್ಯದಲ್ಲೂ ಮತ್ತು ರಾಷ್ಟ್ರದಲ್ಲೂ ತಂದುಬಿಟ್ಟು ಇಡೀ ಭಾರತವನ್ನು ಉತ್ತುಂಗಕ್ಕೆ ತಗೊಂಡು ಹೋಗೋದಕ್ಕೆ ನಾವೆಲ್ಲರೂ ಮುಂದಾಗೋಣ ಅಂತಕ್ಕಂಥ ಮಾತಿನೊಂದಿಗೆ ನಾನು ಅನೇಕ ವಿಚಾರಗಳು ಅಭಿವೃದ್ಧಿಯಲ್ಲಿ ಇದ್ದರೂ ಕೂಡ ಸಮಯ ನಿಮಗೂ ಕೂಡ ಬಹಳ ಆಗುತ್ತೆ, ದೂರ ಹೋಗಬೇಕು ತಾವೆಲ್ಲರೂ. ಅದರಲ್ಲೂ ವಿಶೇಷವಾಗಿ ತಾಳಗೊಪ್ಪ, ಚಂದ್ರಗುತ್ತಿ ಭಾಗದಿಂದ, ಕಸಬಾ ಭಾಗದಿಂದ, ಉಳವಿ ಭಾಗದಿಂದ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದುಬಿಟ್ಟು ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಮತ್ತು ರಾಘವೇಂದ್ರ ಅವರಿಗೆ ವಿಶ್ವಾಸ ತುಂಬಿದ್ದೀರಿ. ನಾವು ನಿಮ್ಮ ಜೊತೆಗಿದ್ದೀವಿ. ಸೊರಬ ಕ್ಷೇತ್ರದ ಅಭಿವೃದ್ಧಿಯನ್ನು ನಾವು ಪಣ ತೊಟ್ಟು ಮಾಡೇ ಮಾಡ್ತೀವಿ ಮತ್ತು ಆಶೀರ್ವಾದವನ್ನು 100ಕ್ಕೆ 100 7ನೇ ತಾರೀಕಿಗೆ ಅತಿ ಹೆಚ್ಚಿನ ಬಹುಮತವನ್ನು ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ವಾದದೊಂದಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.